ಈ ಪುಷ್ಪ ಪ್ರದರ್ಶನವನ್ನು ನೋಡಿದ್ರೆ ಅಂಬೇಡ್ಕರ್ ಅವರ ಸಮಗ್ರ ದರ್ಶನ ಆಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ನೀವು ಅವರ ಇಪ್ಪತ್ತೆರಡು ವಾಲ್ಯೂಮ್ಗಳನ್ನು ಓದಬೇಕಾಗಿಲ್ಲ. ಈ ಪ್ರದರ್ಶನವನ್ನು ನೋಡಿದ್ರೆ ನಿಮಗೆ ಅದರ ಕಲ್ಪನೆ, ಓದಿದ ಸಾರಾಂಶದ ಕಲ್ಪನೆ ನಿಮಗೆ ಬರ್ತದೆ. ಅಷ್ಟರ ಮಟ್ಟಿಗೆ ಒಂದು ರಿಸರ್ಚ್ ಓರಿಯೆಂಟೆಡ್ ಪುಷ್ಪ ಪ್ರದರ್ಶನವನ್ನು ಮಾಡಿದ್ದಾರೆ. ಕೇವಲ ಪುಷ್ಪಗಳ ಪ್ರದರ್ಶನ ಆಗಿದ್ರೆ ಬಹುಶಃ ಇಷ್ಟು ಜನ ಬರ್ತಿರ್ಲಿಲ್ಲ ಅಂತ ಅನಿಸ್ತದೆ ನನಗೆ. ಇದು ಅಂಬೇಡ್ಕರ್ ಅವರ ನಿಜ ದರ್ಶನವಾಗಿರೋದ್ರಿಂದ, ಸಮಗ್ರ ದರ್ಶನವಾಗಿರೋದ್ರಿಂದ ಮತ್ತು ನಮ್ಮ ದೇಶವನ್ನ ಕಟ್ಟಿದ ಒಬ್ಬ ಬಹುದೊಡ್ಡ ಹೋರಾಟಗಾರನ ದರ್ಶನವನ್ನ ಇಷ್ಟು ಒಂದು ಸುತ್ತಿನಲ್ಲಿ ಮಾಡಿಸಿಕೊಡೋದು ಬಹಳ ಕಷ್ಟದ ಕೆಲಸ. ಆ ಕಷ್ಟದ ಕೆಲಸವನ್ನ ತುಂಬಾ ಸುಲಲಿತವಾಗಿ, ನಮ್ಮಲ್ಲಿ ಹೇಳ್ತಾರಲ್ಲ, ಆ, ಸುಲಿದ ಬಾಳೆಯ ಹಣ್ಣಿನಂದದಿ ಅಂತ, ಆ ರೀತಿ ಮಾಡಿ ನಮಗೆಲ್ಲ ಉಣಬಡಿಸಿದ್ದಾರೆ. ತೋಟಗಾರಿಕೆ ಇಲಾಖೆಯವರಿಗೆ ನನ್ನ ಧನ್ಯವಾದಗಳು.